Hi friends, welcome to my channel. ಇವತ್ತು ನಾನು ಆರೋಗ್ಯ ಪ್ರಯೋಜನಗಳು ಇರೋ ಸೋರೆಕಾಯಿ ಮತ್ತು ಕಡಲೆಕಾಳನ್ನು ಬಳಸಿ ರುಚಿಕರವಾದ ಸಾರು ಹೇಗೆ ಮಾಡೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಾಲಿ ಹೊಟ್ಟೆನಲ್ಲಿ ಒಂದು ಲೋಟ ಸೋರೆಕಾಯಿ ಜ್ಯೂಸ್ ಕುಡಿದ್ರೆ ಅದರಿಂದ ದೇಹವು ತಾಜಾ ಹಾಗೂ ಶಕ್ತಿಯುತ ಆಗುವುದು. ಈ ಜ್ಯೂಸ್ನಲ್ಲಿ ತೊಂಬತ್ತೆಂಟರಷ್ಟು ನೀರಿನಾಂಶ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳಿದ್ದು ಹಾನಿಕಾರಕ ವಿಷಕಾರಿ ಅಂಶಗಳನ್ನು ಇದು ದೇಹದಿಂದ ಹೊರಗೆ ಹಾಕುತ್ತೆ. ತೂಕ ಇಳಿಸಲು, ಬಿ ಪಿ ಕಡಿಮೆ ಮಾಡಲು ಇನ್ನು ಅನೇಕ ಉಪಯೋಗಗಳು ಈ ಸೋರೆಕಾಯಿ ಬಳಸೋದ್ರಿಂದ ನಾವು ಪಡೆಯಬಹುದು. ಇನ್ನು ಕಡಲೆಕಾಳಲ್ಲಿ ಅನೇಕ ಪೋಷಕಾಂಶಗಳು ಇದೆ. ರಕ್ತದಲ್ಲಿರುವ ಶುಗರ್ನ ಕಂಟ್ರೋಲಲ್ಲಿಡುತ್ತೆ, ತೂಕವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ, ರಕ್ತದ ಕೊರತೆ ನಿವಾರಣೆ ಆಗುತ್ತೆ, ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತೆ. ಈ ರೀತಿ ಹೇಳ್ತಾ ಹೋದರೆ ಕಡಲೆಕಾಳಿಂದ ತುಂಬಾ ಉಪಯೋಗಗಳಿವೆ. ಆರೋಗ್ಯಕರವಾದ ಅನೇಕ ಲಾಭಗಳಿರುವ ಸೋರೆಕಾಯಿ ಮತ್ತು ಕಡಲೆಕಾಳನ್ನು ಬಳಸಿ ಸಾರನ್ನು ಹತ್ತೇ ನಿಮಿಷದಲ್ಲಿ ಹೇಗೆ ರುಚಿಕರವಾಗಿ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ. ಈ ಸಾರು ನಾವು ಮುದ್ದೆ, ಚಪಾತಿ, ಅನ್ನಕ್ಕೂ ಬಳಸ್ಕೋಬಹುದು. ತುಂಬಾ ರುಚಿಯಾಗಿರುತ್ತೆ. ಮೊದಲು ಸೋರೆಕಾಯಿಯನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸುಗಳಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿದ್ದೀನಿ. ಇನ್ನು ಮಿಕ್ಸಿ ಜಾರ್ನಲ್ಲಿ ತುರಿದಿರುವ ಕಾಯಿ ತುರಿ, ಟೊಮೊಟೊ, ಈರುಳ್ಳಿ, ಐದರಿಂದ ಆರು ಬೆಳ್ಳುಳ್ಳಿ ಎಸಳು, ಅರ್ಧ ಇಂಚಿನಷ್ಟು ಸೊಂಟಿನ ಚೂರು ಇವುಗಳನ್ನು ಹಾಕಿ ಮೆತ್ತಗೆ ರುಬ್ಕೋಬೇಕಾಗತ್ತೆ. ಇದಕ್ಕೆ ನೀವು ಏನು ಯೂಸ್ ಮಾಡ್ತೀರೋ ಆ ಸಾರಿನ ಪುಡಿನ ಬಳಸಿ, ಆ ಸಾರಿನ ಪುಡಿನ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊತಿದ್ದೀನಿ. ಈ ರೀತಿ ರಾತ್ರಿಯೇ ನೆನೆಸಿರುವ ಕಡಲೆಕಾಳನ್ನು ನಾನು ಸಾರಿಗೆ ಬಳಸ್ತಾ ಇದ್ದೀನಿ. ಮೊದಲಿಗೆ ಕುಕ್ಕರಿಟ್ಟು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಈರುಳ್ಳಿ ಸ್ವಲ್ಪ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಕೆಂಪುಗಾದ್ರೇ ಸಾರಿನ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾವು ರುಬ್ಬಿರುವಂತಹ ಮಿಶ್ರಣವನ್ನು ಅದಕ್ಕೆ ಸೇರಿಸಿ ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆಯಲ್ಲೇ ಫ್ರೈ ಆದಾಗ ಹಸಿ ವಾಸನೆ ಬಿಡುತ್ತೆ. ಈಗ ನಾವು ಇದಕ್ಕೆ ರಾತ್ರಿನೇ ನೆನೆಸಿಟ್ಕೊಂಡಿರೋ ಕಡಲೆಕಾಳು, ಸೋರೆಕಾಯಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನಿಮಗೆ ಸಾರು ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಎಲ್ಲದಕ್ಕೂ ಕಾಂಬಿನೇಷನ್ ಈ ಸೋರೆಕಾಯಿ ಕಡಲೆಕಾಳು ಸಾರು ಅಂತಲೇ ಹೇಳ್ಬೋದು. ಮಿಕ್ಸಿನಲ್ಲಿದ್ದ ಮಸಾಲೆಯನ್ನು ನೀರು ಹಾಕಿ ಅದಕ್ಕೆ ಹಾಕಿದ್ದೀನಿ. ಈಗ ಎರಡು ಸ್ಪೂನು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ನಂತರ ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಅದರ ಮೇಲೆ ಹಾಕಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಐದರಿಂದ ಆರು ವಿಸಿಲ್ ಕೂಗೋವರೆಗೂ ಕುಕ್ಕರ್ನ ಕೂಗಿಸ್ಕೋಬೇಕಾಗತ್ತೆ. ಕಡಲೆಕಾಳು ಗಟ್ಟಿಗಿರೋದ್ರಿಂದ ಅಷ್ಟು ವಿಸಿಲ್ ಬೇಕಾಗುತ್ತೆ. ಅರ್ಧ ಗಂಟೆ ಆದಮೇಲೆ ಕುಕ್ಕರ್ ತೆಗೆದು ನೋಡಿದಾಗ ರುಚಿಕರವಾದ ಈಜಿ ಸೋರೆಕಾಯಿ ಕಡಲೆಕಾಳು ಸಾರು ರೆಡಿ ಆಗಿರುತ್ತೆ. ನೀರಿನಾಂಶ ಜಾಸ್ತಿ ಇರೋ ಈ ಸೋರೆಕಾಯಿನ ಬೇಸಿಗೆ ಕಾಲದಲ್ಲಿ ನಾವು ಜಾಸ್ತಿ ಸೇವಿಸಿದರೆ ದೇಹ ತಂಪಾಗಿರುತ್ತೆ. ಅಷ್ಟೇ ಅಲ್ಲ, ಈಗಾಗಲೇ ನಾನು ಹೇಳಿದಂಗೆ ಆರೋಗ್ಯಕರವಾದ ಪ್ರಯೋಜನಗಳು ಪಡಿತೀವಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಸೋರೆಕಾಯಿನ ಮಿಕ್ಸಿನಲ್ಲಿ ರುಬ್ಬಿ ಅದರ ನೀರು ತೆಗೆದು ಅದನ್ನು ಕುಡಿಯೋದ್ರಿಂದ ದೇಹದ ತೂಕ ಕಡಿಮೆ ಆಗುತ್ತೆ. ಈಸಿಯಾಗಿ ರುಚಿಕರವಾದ ಕಡಲೆಕಾಳು ಸೋರೆಕಾಯಿ ಸಾರನ್ನು ಈ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ಖಂಡಿತ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ thanks for watching. Bye friends.